ಅದು ಚಂದ ಹೊಲಿತೇವೆ, ಕಮೆಂಟ್ ಮಾಡಿ. ನಮ್ಮ ಬಟ್ಟೆ ಖಾಲಿ ಬಟ್ಟೆ ಹೊಲಿನ ಚಂದಾಗಿಲ್ಲ, ಕಮೆಂಟ್ ಮಾಡಿ.
ಆಯ್ತು ಹೊಲಿಯೋದು?
ಹಾಂ ರೀ, ಆಗ್ಯದ.
ಕಾಲರ್ ಇಟ್ಟು ಹೊಲ್ದೇನು?
ಹ್ಞೂ ರೀ.
ಯಾರಿಗೆ, ನಿಮ್ಮ ತಂಗಿಗೆ?
ಹ್ಞೂ ರೀ.
ನಮ್ಮ ಯೂಟ್ಯೂಬ್ ಚಾನಲ್ದವ್ರಿಗೆ ಯಾರ್ಯಾರು ನೋಡ್ಲಿತ್ತಾರ ಹೇಳಿ.
ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಮಾತಾಡಿ.
ನಾವು ಚಂದ ಚಂದ ಬಟ್ಟೆ ಹೊಲಿತೀವಿ.
ಹೊಲಿತೇವೆ.
ಕಮೆಂಟ್ ಮಾಡಿ.
ಚಂದ ಹೊಲಿಗಿತ್ತೀವಲ್ಲ, ಕಮೆಂಟ್ ಮಾಡಿ ಹೇಳ್ತೀವಿ.
ಚಂದ ಹೊಲಿತೀರಿ, ಕಮೆಂಟ್ ಮಾಡಿ.
ತಂಗಿ ಹೊಲಿತಿಲ್ಲ?
ಹ್ಞೂ ರೀ.
ಮತ್ ಹಾಕಿ ಹೇಳ್ತಿ.
ಸಾಲಿ ಡ್ರೆಸ್ ನಿಮ್ಮ ತಂಗಿದಾನ ಇದು?
ಹ್ಮ್ ಶಾಣೆ ಇದ್ದಿ, ದಾರ ಹಾಕಿ ಹೇಳ್ತಿ.
ನೋಡಮ್, ತೋರಿಸಿಲ್ಲ ಜರ.
ಒಂಜರ ಮಾಡು, ಕಡಿ ತಗೋ ಪಟ್ಟ.
ಅಲ್ಲಿ ತೋಲಿ ಕಡಿ ನಿನಗೆ.
ಅಲ್ಲದ ನೋಡು, ಬರೀ ಕಸಿ ತೆಗೆದು ಕಸಿ ಹೇಳು. ಮಸ್ತ್ ಇದು ಇದು ಮಾಡ್ಬೇಕು.
ಕಾಲರ್ ಇದ್ದು ಹೊಲಿಗೆ ಬರ್ತಲ್ಲ?
ನಂದೆಲ್ಲ ಫ್ರಾಕ್ ಆಗ್ಬೇಕು, ನಾ ಹಾಕೊಡಕ್ಕೆ.
ಏನಂದಿ?
ನನ್ ನನ್ನೆಲ್ಲ ಫ್ರಾಕ್.
ಸಾಲಿ ಡ್ರೆಸ್ ಪೈಲ ಎರಡು ಹೊಲಿದ್ರೆ ಈಗ ನೀ?
ನಾನೇ ಹಾಕೋತೀನಿ.
ಇದು ಮೂರನೇದು.
ಎರಡು ಹೊಲ್ದಿನ ಪೈಲೆ, ಇದು ಮೂರನೇ. ಪೈಲೆ ಎರಡು ಹೊಲ್ದಿಂದ, ಇದು ಮೂರನೇದು ರೀ.
ಮೂರನೇದು ಅಲ್ಲ ಇದು?
ಹೇಳು ಹೇಳು, ಕಸಿ ಮಾಡಿ
ದಾರ.
ಮಂದಿ ಭೀ ಹೊಲಿಯಪ್ಲೆ ಆಗಿದಾವ ಈಗ.
ನಾನು ನಾನೇ ಹಾಕ್ಕೊಡ್ತೀನಿ ತಡಿ, ಹೇಳು ಸರಿ.
ನಿಂದ.
ಬ್ಲೌಸ್ ಹೊಲಿಯೋದು ರೇಖಾ?
ಹ್ಞೂ ರೀ.
ಮಾತಾಡಿ ಈ ಕಡೆ ಒಂದ್ ಜರ. ಚಂದ ಹೊಲಿಗಿತ್ತೀವಿಲ್ಲ, ಕಮೆಂಟ್ ಮಾಡಿ ಹೇಳತ್ ಹೇಳು. ಯೂಟ್ಯೂಬ್ ಯಾರ್ಯಾರು ನೋಡ್ಲಿತ್ತೀರಿ ಹೇಳು.
ಚಂದ ಹೊಲಿತೀರಿ, ಕಮೆಂಟ್ ಮಾಡಿ ನೋಡಿ.
ಕಮೆಂಟ್ ಮಾಡ್ರಿ ಅಂತ ಹೇಳು ಒಂದು ಸ್ವಲ್ಪ.
ಚಂದ ಹೊಲಿತೀರಿ, ಕಮೆಂಟ್ ಮಾಡಿ. ಯಾರು ಹೊಲ್ದಿರೋದು?
ಸಾಲಿ ಡ್ರೆಸ್ ಜೋರು ನಡ್ದಾವ ಶಾಂತನ್ ಹೊಲಿಯೋದು. ಇಲ್ಲಿ ನೋಡ್ರಿ ಜರ.
ಹಾಂ, ನೀವು ಹೊಲ್ದಿರೋದು
ಯಾರು ನಿಮ್ಮ ತಂಗಿ ತೊಗೊಂಬಂದಿದಿ?
ಚಂದ ಆಗ್ಯದ. ಏಯ್,
ಮಂಜುಳಾ.
ನಂಗ್ರಿ.
ನೋಡ್ರಿ ಜರ. ಮಂಜುಳಾ, ಏನು ಹೊಲಿತಿ ತೋರ್ಸ್ ನೋಡಮ್.
ಬ್ಲೌಸ್ ಹೊಲಿತೀನಿ.
ಅಕ್ಕೋರ್ ಪೆನ್ಸಿಲ್ ಇಲ್ರಿ.
ನೋಡಮ್.
ಅದು ಹೊಲ್ಕೊಂಡು ಹೋಗ್ಬೇಕು, ಹಸು ಹ್ಯಾಂಗ ಅದು ಹೊಲ್ಕೊಂಡು ಹೋಗ್ಬೇಕಂದ್ರ.
ಕೋಟ್ ಹೆಂಗಾಗ್ಯದ್ರಿ?
ನೋಡಮ್. ಹ್ಞೂ, ಚಂದ ಹೊಲಿತೀರಿ. ಜರ ಹೇಳ್ರಿ, ಯೂಟ್ಯೂಬ್ದವ್ರಿಗೆ ಹೇಳ್ರಿ ಜರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ ಹೇಳು. ಯೂಟ್ಯೂಬ್ ಚಾನಲ್ ಯಾರು ನೋಡತ್ತೀರಿ?
ಯೂಟ್ಯೂಬ್ ಚಾನಲ್ ಯಾರು ನೋಡ್ತೀರಿ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟ ಆದರೆ ಕಮೆಂಟ್ ಮಾಡಿ.
ಹ್ಞೂ.
ಹಾಗೆ ನಮ್ಮ ಬಟ್ಟೆ ಚಲೋ ಆಗಿದ್ರೆ ಕಮೆಂಟ್ ಮಾಡಿ.
ಹ್ಯಾಂಗ ಹೊಲಿತೆ ಕಮೆಂಟ್ ಮಾಡಿ ಪ್ಲೀಸ್. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಡಿಸೈನ್ ಡಿಸೈನ್.
ಪೂಜಾ.
ಹಾಂ ರೀ.
ಆಯ್ತು ಕಟ್ ಮಾಡೋದು.
ಹ್ಞೂ ರೀ.
ಈಗ ಏನೇನು ಹೊಲಿತಿ ಪೂಜಾ ನೀ? ನಮ್ಮ ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಾರ ಅವ್ರಿಗೆ ಎಲ್ಲರಿಗೆ ಹೇಳು.
ಫಸ್ಟ್ ಜಂಪರ್ ಹೊಲ್ದೀನಿ ರೀ, ಆಮೇಲೆ ಫ್ರಾಕ್ ಹೊಲ್ದೀನಿ, ಡ್ರೆಸ್ ಹೊಲಿತೀನಿ.
ಜಂಪರ್ ಆಗ್ಯದ ಈಗ?
ಹಾಂ ರೀ.
ಫ್ರಾಕ್ ಆಗ್ಯದ?
ಹಾಂ ರೀ.
ಡ್ರೆಸ್ ಡ್ರೆಸ್ ಎಷ್ಟು ಜೊತೆ ಹೊಲಿತಿ?
ಹಾಂ,
ಎಷ್ಟು ಹೊಲ್ದಿದ್ದು ಈಗ?
ಈಗ ಮತ್ತೆ ಒಂದು ಎಂಟು ಜೋಡಿ ಹೊಲ್ದೀನಿ ರೀ.
ಎಂಟ ಜೋಡಿ ಸಾಲಿ ಹೊಲಿತಿದ್ ಈಗ?
ಹಾಂ, ಇವು ಸಾರಿ ಹೊಲ್ದೈತಿ.
ಯಾರು ಏನು ಮಂದಿ ಕೊಟ್ರೆ ಹೊಲಿಕ?
ನಮ್ಮ ತಂಗಿನವ ರೀ.
ಎಷ್ಟು ತಿಂಗ್ಳದಾಗ ಕಲ್ತಂಗೆ ಆಯ್ತು ನೀ?
ಎರಡು ತಿಂಗಳು ರೀ.
ಎರಡು ತಿಂಗಳಾಯ್ತಲ್ಲ ಈಗ.
ಹ್ಞೂ.
ಮಂಜುಳಾ, ನೋಡ್ರಿ ಕಡೆ.
ಹಾಂ ರೀ.
ಕ ನೋಡ್ರಿ ಜರ ವಿಡಿಯೋದಾಗ.
ಒಂದು ಸೀರೆ ಆಗ್ಯಾವ ಎರಡು ತೋರ್ಸು. ಇವತ್ತು ಒಂದೇ ದಿನ ಹೊಲಿ ಎರಡು. ಅದು.